ಈತ ಸಂಗೀತದ ಜೊತೆ ದೊಡ್ಡ ಮಟ್ಟಿಗೆ ಈಗ ಜಗಳನೇ ಆಗಿದೆ ಅಂತ ಹೇಳ್ಬೋದು ವಿನಯ್ ಪತ್ನಿಗೆ. ಅದು ವಿನಯ್ ಪತ್ನಿ ಎಲ್ಲ ಮಲಗಿರೋ ಸಮಯದಲ್ಲಿ ಬರ್ತಾರೆ. ಆಗ ವಿನಯ್ ಹತ್ರ ಕೂಡ ಬಂದಿರ್ತಾರೆ. ವಿನಯ್ ಕೂಡ ತನ್ನ ಹೆಂಡತಿನ ಬಂದಿದ್ದಂತ ಗೊತ್ತಾಗಿ ಹಗ್ಗು ಕೂಡ ಮಾಡಿ ತುಂಬಾ ಸಂತೋಷ ಕೂಡ ಪಡ್ತಾರೆ. ಆಗ ಒಳಗಡೆ ಬಂದಾಗ, ಓ ತನಿಷಾ ಇದ್ದರು, ಓ ಏನು ದೊಡ್ಡದ ಇವತ್ತು ಹೀರೋ ವಿಲನ್ ಮದಿಕದಲ್ಲಿ ಹೀರೋ ಕಾಣ್ತಿದ್ರಲ್ಲ ಅಂದಾಗ, ವಿಲನ್ ಆಗೋಕ್ಕೂ ಮುಂಚೆ ನಾನು ಹೀರೋನೇ ಅಲ್ವಾ ಅಂತ ಹೇಳಿ ವಿನಯ್ ತನ್ನ ಅಕ್ಷತಾ ಜೊತೆ ಮಾತಾಡ್ತಾನೆ. ನಂತರ ಎಲ್ಲರಿಗೂ ಕೂಡ ಪಾಸ್ ಅಂತ ಹೇಳ್ತಾರೆ. ಮತ್ತೆ ಅಷ್ಟರಲ್ಲಿ ಸಂಗೀತಕ್ಕೆ ಪ್ಲೇ ಕೊಡ್ತಾರೆ. ಏನೋ ಸಂಗೀತ ಅಲ್ಲೇ ನಿಂತ್ಕೊಂಡು ಅವಳೇ ಮಾತಾಡೋಕ್ಕಿಂತ ಬಂದಾಗ, ನಾನು ಸಂಗೀತ ಜೊತೆ ಮಾತಾಡಬೇಕು ಅಂತ ಹೇಳಿ ತುಂಬಾ ಕೋಪದಲ್ಲೇ ಕೇಳ್ತಾರೆ. ಆಗ ಎಲ್ಲರಿಗೂ ಕೂಡ ಶಾಕ್ ಆದರೆ ವಿನಯ್ ಕೂಡ ಇನ್ನೊಂದು ಕ್ಷಣ ಶಾಕ್ ಆಗಿ ಹೋಗುತ್ತೆ. ಏನು ಮಾತಾಡಬೇಕು ಅಂತ ಹೇಳಿ ವಿನಯ್ ಕೂಡ ಕೇಳಿದಾಗ, ಏನೋ ಮಾತಾಡ್ಬೇಕು ನಿಂಗೆ ಯಾಕೆ ಗುರು ಅವೆಲ್ಲ ಅಂತ ಹೇಳಿ, ಸಂಗೀತ ನೀನು ಸ್ವಲ್ಪ ಪರ್ಸನಲಾಗಿ ಮಾತಾಡಬೇಕು ಬಾಯಲ್ಲಿ ಅಂತ ಹೇಳಿ ಒಂದು ಸೋಫಾ ಮೇಲೆ ಕೂರಿಸ್ಕೊಂಡು ಅಕ್ಷತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾಳೆ. ಹೊರಗಡೆ ನೀನು ಹೇಗೆ ಕಾಣ್ತಿದ್ದೆ ಅಂತ ಗೊತ್ತಿದೆಯಾ? ಇಲ್ಲ ನನ್ನ ಗಂಡನೇ ಬೇಕು ಅಂತ ಬ್ಲೇಮ್ ಮಾಡ್ತಿದ್ಯಾ? ಏನು ಮಾಡಿದ್ದಾನೆ ನನ್ನ ಗಂಡ? ನಾನು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕು. ಇದರಿಂದ ನಾವು ಅನುಭವಿಸ್ತಿರೋದು ಕಷ್ಟ ಎಷ್ಟಂತ ಗೊತ್ತಾ? ಎಷ್ಟು ಜನ ನಮ್ಗೆ ಎಷ್ಟು ಥರ ಹಿಂಸೆ ಕೊಟ್ಟಿದ್ದಾರೆ ಅಂತ ಗೊತ್ತಿದೆಯಾ? ನನ್ನ ಮಕ್ಕಳ ಮೇಲೆ ಎಷ್ಟು ತೊಂದರೆ ಆಗಿದೆ ಅಂತ ಗೊತ್ತಿದೆಯಾ ನಿನಗೆ ಅಂತ ಹೇಳಿ ಸಂಗೀತಾಗೆ ಸಾವಿರಾರು ಪ್ರಶ್ನೆಗಳನ್ನು ಕೇಳ್ತಿದ್ದಾಳೆ ವಿನಯ್ ಪತ್ನಿ ಗರಂ.